ಎಲ್ಲರಿಗೂ ನಮಸ್ಕಾರ. ನಾವು ಹಿಂದಿನ ತರಗತಿಯಲ್ಲಿ ಸೆರೆ ಕತೆ ಚರ್ಚೆ ಮಾಡಿದ್ವಿ. ಈ ತರಗತಿಯಲ್ಲಿ ಪಿ ಲಂಕೇಶ್ರವರ ರೊಟ್ಟಿ ಕಥೆಯನ್ನು ಚರ್ಚೆ ಮಾಡ್ತಾ ಹೋಗೋಣ. ಸೊ ಮೊದಲನೇದಾಗಿ ಲಂಕೇಶ್ರವರ ಬಗ್ಗೆ ಕೆಲವು ವಿಚಾರಗಳನ್ನು ತಿಳ್ಕೊಂಡು ಮುಂದುವರಿಯೋಣ. ನೋಡಿ, ಲಂಕೇಶ್ರವರು ನವ್ಯ ಕಾಲಘಟ್ಟದ ಪ್ರಮುಖ ಕತೆಗಾರರು. ಏನು ಪತ್ರಿಕೋದ್ಯಮ, ನಾಟಕಕಾರ, ವಿಮರ್ಶಕ, ಸಿನಿಮಾ ನಿರ್ದೇಶಕರಾಗಿಯೂ ಹೆಸರಾದವರು. ಶಿವಮೊಗ್ಗ ಜಿಲ್ಲೆಯ ಕೊನಗಳ್ಳಿಯಲ್ಲಿ ಸಾವಿರದ ಒಂಬೈನೂರ ಮೂವತ್ತ ಐದರಲ್ಲಿ ಜನಿಸಿದರು. ಪ್ರಾರಂಭದಲ್ಲಿ ಇಂಗ್ಲಿಷ್ ಪ್ರಾಧ್ಯಾಪಕರಾಗಿದ್ದರು. ಕೆಲವು ಕಾಲದ ನಂತರ ಲಂಕೇಶ್ ಪತ್ರಿಕೆಯನ್ನು ಪ್ರಾರಂಭಿಸಿದರು. ಅಕ್ಕ ಇನ್ನು ಅಕ್ಕ, ಬಿರುಕು, ಮುಸ್ಸಂಜೆಯ ಕಥಾಪ್ರಸಂಗ ಇವರ ಕಾದಂಬರಿಗಳಾದರೆ, ನಾನಲ್ಲ, ಉಮಾಪತಿಯ ಸ್ಕಾಲರ್ಶಿಪ್ ಯಾತ್ರೆ, ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ, ಕಲ್ಲು ಕರಗುವ ಸಮಯ, ಉಲ್ಲಂಘನೆ ಮತ್ತು ಇತರ ಕಥೆಗಳು, ಮಂಜು ಕವಿದ ಸಂಜೆ ಇವು ಇವರ ಕಥಾ ಸಂಕಲನಗಳು. ಹಾಗೆ ಇಂಚರ, ಬಿಚ್ಚು, ತಲೆಮಾರು, ನೀಲುಕಾವ್ಯ, ಚಿತ್ರಸಮೂಹ ಕವನ ಸಂಕಲನಗಳು, ಗಿಳಿಯು ಪಂಜರದೊಳಿಲ್ಲ, ತೆರೆಗಳು, ಸಿದ್ಧತೆ, ಟಿ ಪ್ರಸನ್ನನ ಗೃಹಸ್ಥಾಶ್ರಮ, ನನ್ನ ತಂಗಿಗೊಂದು ಗಂಡು ಕೊಡಿ, ಕ್ರಾಂತಿ ಮತ್ತು ಕ್ರಾಂತಿ ಮತ್ತು ಕ್ರಾಂತಿ, ಪೊಲೀಸರಿದ್ದಾರೆ ಎಚ್ಚರಿಕೆ, ಗುಣಮುಖ, ಸಂಕ್ರಾಂತಿ ಇವು ಇವರ ನಾಟಕಗಳು. ದೊರೆ ಈಡಿಪಸ್, ಅಂತಿಗೋನೆ ಇವರ ಅನುವಾದಿತ ನಾಟಕಗಳು. ಟೀಕೆ ಟಿಪ್ಪಣಿ ಭಾಗ ಒಂದು, ಎರಡು, ಮೂರು, ಅಂಕಣ ಬರಹಗಳು. ಪ್ರಸ್ತುತ ಇವರಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕರ್ನಾಟಕ ಪತ್ರಿಕಾ ಅಕಾಡೆಮಿ ಪ್ರಶಸ್ತಿ, ಭಾರತೀಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳು ಬಂದಿದ್ದಾವೆ. ಹಾಗೆಯೇ ಕಂಡದ್ದು ಕಂಡ ಹಾಗೆ, ನಾಟಕದಲ್ಲಿ ನವ್ಯತೆ ಇವರ ವಿಮರ್ಶಾಕೃತಿಗಳಾದರೆ, ಹಲವಾರು ಸಿನಿಮಾಗಳಿಗೆ ನಿರ್ದೇಶಕರಾಗಿ, ಚಿತ್ರ ಕತೆಗಾರರಾಗಿ ಕೆಲಸ ಮಾಡಿದ್ದಾರೆ. ಪಲ್ಲವಿ, ಅನುರೂಪ, ಕಂಡವಿದುಗೋ ಮಾಂಸವಿದುಗೋ, ಎಲ್ಲಿಂದಲೋ ಬಂದವರು ಇವರ ನಿರ್ದೇಶನದಲ್ಲಿ ಬಂದ ಸಿನಿಮಾಗಳು. ಪಲ್ಲವಿ ಸಿನಿಮಾ ನಿರ್ದೇಶನಕ್ಕಾಗಿ ಶ್ರೇಷ್ಠ ಪ್ರಾದೇಶಿಕ ಚಿತ್ರ ಪ್ರಶಸ್ತಿಗಳು ಬಂದಿವೆ. ಸೊ ಇಷ್ಟೊಂದು ಇವರ ಸಣ್ಣ ಪರಿಚಯ, ಏನು ಲಂಕೇಶ್ರವರ ಪರಿಚಯ. ನಾವು ಈ ಈ ರೊಟ್ಟಿ ಕತೆ ಏನಿದೆಯೋ, ಪ್ರಸ್ತುತ ಅನೇಕ ದೇಶಗಳು ಎದುರಿಸ್ತಾ ಇರುವಂತಹ ಒಂದು ಸಮಸ್ಯೆ ಅಂತ ಹೇಳಿದ್ರೆ, ಒಂದು ಕಡೆ ಭಿಕ್ಷಾಟನೆ, ಅದು ಭಾರತ ದೇಶದಲ್ಲಂತೂ ಸಾಕಷ್ಟು ಹೆಚ್ಚಾಗಿರೋದನ್ನು ನಾವು ಕಾಣ್ಬೋದು. ಒಂದು ಕಡೆ ಜಾಗತೀಕರಣದಿಂದ ವೇಗವಾಗಿ ಅಭಿವೃದ್ಧಿ ಹೊಂದ್ತಾ ಇರುವಂಥ ದೇಶಗಳು ಇದ್ದಾವೆ. ಬಹಳಷ್ಟು ದೇಶಗಳು ಇಂದಿಗೂ ಕೂಡ ಏನು ಅನಾಗರಿಕ ಪ್ರಜ್ಞೆಯಿಂದ ಅಥವಾ ಅಭಿವೃದ್ಧಿ ಹೊಂದದೆಯೇ ಅಥವಾ ಇನ್ನೂ ಕೂಡ ಭಿಕ್ಷಾಟನೆಯಂತಹ ಸಮಸ್ಯೆಗೆ ಒಳಗಾಗಿ ಅಭಿವೃದ್ಧಿ ಹೊಂದುತ್ತಿರುವ ದೇಶಗಳು ಅನ್ನುವ ಹಣೆಪಟ್ಟಿಯಲ್ಲಿ ಅಥವಾ ಹಿಂದುಳಿದ ರಾಷ್ಟ್ರಗಳು ಅನ್ನುವಂಥ ಹಣೆಪಟ್ಟಿಯಲ್ಲೇ ಬದುಕ್ತಾ ಇರುವಂತಹ ದೇಶಗಳು ಇದ್ದಾವೆ. ಸೊ ನಾವು ಇನ್ನೂ ಕೂಡ ಮುಂದುವರಿಯುತ್ತಿರುವ ದೇಶದ ಪಟ್ಟಿಯಲ್ಲೇ ಇನ್ನೂ ಇದ್ದೇವೆ. ಸಾಕಷ್ಟು ಪರಿಶ್ರಮದಿಂದ ಮುಂದೆ ಬಂದಂಥ ಅನೇಕ ರಾಷ್ಟ್ರಗಳು ನಮಗಿಂತ ವೇಗವಾಗಿ ಬೆಳೀತಾ ಇರೋದನ್ನು ಕೂಡ ನಾವು ಕಾಣಬಹುದು. ಅದಕ್ಕೆ ನಮ್ಮಲ್ಲೇ ಸಾಕಷ್ಟು ಸಮಸ್ಯೆಗಳು ಇದ್ದಾವೆ ಅನ್ನೋದನ್ನು ನಾವು ಅರ್ಥೈಸ್ಕೋಬೇಕಾದಂಥ ಅನಿವಾರ್ಯತೆ ಇವತ್ತು ನಮಗಿದೆ. ಭಿಕ್ಷಾಟನೆ ಇವತ್ತು ಭಾರತ ದೇಶದಲ್ಲಿಯೂ ಕೂಡ ಕಾಡ್ತಾ ಇರುವಂತಹ ದೊಡ್ಡ ಸಮಸ್ಯೆ. ಇದನ್ನು ಎಲ್ಲೋ ಒಂದು ಕಡೆ ಒಂದು ದೊಡ್ಡ ದಂಧೆಯಾಗಿ ಮಾಡಿಕೊಂಡಿರೋದನ್ನು ಕೂಡ ನಾವು ಕಾಣೋದಕ್ಕೆ ಸಾಧ್ಯ ಇದೆ. ಸೊ ರೊಟ್ಟಿ ಅನ್ನುವಂತಹ ಒಂದು ಸಣ್ಣ ಕತೆ ನಮ್ಮ ಬದುಕಿನ ಮೇಲೆ, ನಾವು ನೋಡ್ತಾ ಇರುವಂಥ ಸಮಾಜದ ಮೇಲೆ ಒಂದು ರೀತಿ ವ್ಯತಿರಿಕ್ತವಾದಂಥ ಪರಿಣಾಮವನ್ನು ಬೀರಬಹುದು ಅಂತ ನಾವು ಭಾವಿಸ್ಕೊಂಡಿದ್ವಿ. ಈ ಕಥೆಯನ್ನು ಅಧ್ಯಯನ ಮಾಡ್ತಾ ಹೋದರೆ ಅಧ್ಯಯನ ಮಾಡ್ತಾ ಹೋದರೆ ನಮಗೆ ನಿಜವಾದಂತಹ ಸಮಸ್ಯೆ ಎಲ್ಲಿದೆ ಅನ್ನುವಂಥದ್ದು ಕೂಡ ಅರ್ಥ ಆಗ್ತಾ ಹೋಗುತ್ತೆ. ಇವತ್ತು ರಾಜಕಾರಣಿಗಳು ಏನು ಅವರ ಭಾಷಣ ಭಾಷಣಕ್ಕಷ್ಟೇ ಸೀಮಿತ ಆಗಿರುವಂಥದ್ದನ್ನು ನಾವು ಕಾಣ್ಬೋದು. ಎಲೆಕ್ಷನ್ ಅಥವಾ ಚುನಾವಣೆ, ಅದರ ಪ್ರಚಾರಗಳು ಇವುಗಳು ಅಷ್ಟೇ ಅವರಿಗೆ ಮುಖ್ಯ ಆಗಿಬಿಡುತ್ತೆ. ಅದಾದ ನಂತರ ನಿಜವಾದಂತಹ ಮೂಲಭೂತ ಸಮಸ್ಯೆಗಳೇನಿದಾವೋ ಅವುಗಳನ್ನು ಹೋಗಲಾಡಿಸುವಂತಹ ನಿಟ್ಟಿನಲ್ಲಿ ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಕೂಡ ಅವರು ಪಡೆದೇ ಇರುವಂತಹದ್ದು ಈ ದುರಂತಕ್ಕೆ ಕಾರಣ ಆಗ್ತಾ ಇದ್ದಾವೆ. ಮತ್ತೊಂದು ಕಾರಣ, ನಾವುಗಳು ಕೂಡ ಏನು ಭ್ರಷ್ಟಾಚಾರದ ಒಂದು ಮೂಲವಾಗಿದ್ದೇವೆ, ಅದರ ಒಂದು ಭಾಗವಾಗಿದ್ದೇವೆ ಅನ್ನೋದು ಕೂಡ ಕಡೆಗಣಿಸಬಾರದು. ಎಲ್ಲೋ ಒಂದು ಕಡೆ ಇವತ್ತು ನಡೀತಾ ಇರುವಂತಹ ಈ ರಾಜಕೀಯ ಕುಮ್ಮಕ್ಕುಗಳು ಏನಿದಾವೋ, ನಾವು ನೋಟಿಗಾಗಿ ಓಟು ಅನ್ನುವಂತಹ ಒಂದು ದುರಂತಕ್ಕೆ ಒಳಗಾಗ್ಬಿಟ್ಟಿದ್ದೇವೆ. ಹೀಗಿರಬೇಕಾದ್ರೆ ಈ ದೇಶ ಎದುರಿಸ್ತಾ ಇರುವಂತಹ ಸಮಸ್ಯೆಗಳು ಮತ್ತಷ್ಟು ಜಟಿಲವಾಗ್ತವೆ ವಿನಃ, ಮತ್ತಷ್ಟು ಹೆಚ್ಚಾಗ್ತವೆ ವಿನಃ ಅದು ಕಡಿಮೆ ಆಗೋದಕ್ಕಂತೂ ಸಾಧ್ಯ ಇಲ್ಲ.
ಹಸಿವಿನ ಪ್ರಶ್ನೆ ಬಂದಾಗ ಎಷ್ಟೋ ಜನ ಭಾರತ ದೇಶದಲ್ಲೇ ಗಮನಿಸಿದಾಗ ಅನೇಕರು ಊಟ ಇಲ್ಲದೆ, ಒಂದು ಹೊತ್ತಿನ ಊಟವಿಲ್ಲದೆ ಸಾಯುವಂತಹ ಜನನೂ ಕೂಡ ಇವತ್ತು ನಾವು ಕಾಣ್ತಾ ಇದ್ದೇವೆ. ಹಾಗೆಯೇ ಅದು ಕೆಲವೊಬ್ಬರು ಹೇಗಿದ್ದಾರೆ ಅಂತ ಹೇಳಿದ್ರೆ, ಊಟ ಹೆಚ್ಚಾಗಿ ಸಾಯ್ತಾ ಇರುವಂಥ ಪ್ರಕರಣಗಳು ಕಾಣಿಸ್ತಾ ಇದ್ರೆ, ಕೆಲವರು ಊಟ ಇಲ್ಲದೆ ಸಾಯ್ತಾ ಇರುವಂಥ ಪ್ರಕರಣಗಳು ಇವತ್ತು ಕಾಣ್ತಾ ಇದ್ದಾವೆ. ಸೊ ಹಾಗಿರಬೇಕಾದ್ರೆ ನಾವು ಸಾಮಾಜಿಕವಾದಂತಹ ಒಂದು ನ್ಯಾಯವನ್ನು ಒದಗಿಸುವಂಥ ಕೆಲಸ, ಪ್ರಾಮಾಣಿಕ ಪ್ರಯತ್ನ ನಮ್ಮಿಂದನೂ ರಾಜಕಾರಣಿಗಳಿಂದಲೂ ಆಗಲೇಬೇಕಾದಂಥ ಅನಿವಾರ್ಯತೆ ಇವತ್ತು ಇದ್ದಾವೆ. ಸಣ್ಣ ಮಕ್ಕಳು, ಶಾಲೆಗಳಲ್ಲಿ ಓದಬೇಕಾದಂಥ ವಿದ್ಯಾರ್ಥಿಗಳು ಇವತ್ತು ಏನು ಬಸ್ ಸ್ಟ್ಯಾಂಡು, ಸಿಗ್ನಲ್ಗಳಲ್ಲಿ ಭಿಕ್ಷೆಯನ್ನು ಬೇಡ್ತಾ ಇರುವಂತಹ ದೃಶ್ಯಗಳನ್ನು ನೀವು ಕೂಡ ಕಂಡಿರ್ತೀರ. ಸೊ ಹಾಗೆ ಅದು ಊರನ್ನು ಕಂಡು ಒಂದು ರೀತಿ ಮರುಕವನ್ನು ಕೂಡ ವ್ಯಕ್ತಪಡಿಸಿರ್ತೀರ. ಆದರೆ ಅದರ ಸಮಸ್ಯೆ, ನಿಜವಾದಂಥ ಸಮಸ್ಯೆ ಎಲ್ಲಿಂದ ಆರಂಭ ಆದದ್ದು ಅನ್ನೋದನ್ನು ಕುರಿತು ನಾವು ಯಾವತ್ತೂ ಯೋಚನೆ ಮಾಡೋದಕ್ಕೆ ಹೋಗೋದಿಲ್ಲ. ಅಥವಾ ಅವರ ಮೇಲೆ ಕರುಣೆಯನ್ನು ತೋರಿಸಿ ಒಂದೆರಡು ರೂಪಾಯಿಯನ್ನು ಕೂಡ ಕೊಡುವಂಥ ಕೆಲಸವನ್ನು ಕೂಡ ನಾವು ಮಾಡಿರ್ಬೋದು. ಆದರೆ ಆ ಸಮಸ್ಯೆ ಹಾಗೇ ಮುಂದುವರಿತಾ ಹೋದರೆ ಭವಿಷ್ಯ ಏನು, ಆ ವಿದ್ ಆ ಮಕ್ಕಳ ಭವಿಷ್ಯವೇನು, ಅವರು ಬೇರೆಯವರ ರೀತಿಯಲ್ಲಿ ವಿದ್ಯಾರ್ಥಿಗಳಾಗುವುದು ಅಥವಾ ಓದುವಂಥದ್ದು ಈ ಸಮಾಜಕ್ಕೆ ಅವರ ಅವಶ್ಯಕತೆ ಇಲ್ವಾ, ಈ ಎಲ್ಲ ಪ್ರಶ್ನೆಗಳು ನಮಗೆ ಕಾಡೋದೇ ಇಲ್ಲ. ಸೊ ಹೀಗಿರಬೇಕಾದ್ರೆ ನಿಜವಾದಂತಹ ಭಾರತ ಎದುರಿಸ್ತಾ ಇರುವಂಥ ಅನೇಕ ಸಮಸ್ಯೆಗಳು ಇವತ್ತು ಇದ್ದಾವೆ. ಅವುಗಳು ಅವುಗಳ ಜೊತೆಗೆ ಈ ಭಿಕ್ಷಾಟನೆಯ ಸಮಸ್ಯೆಯೂ ಕೂಡ ನಮಗೆ ಕಾಡ್ತಾ ಇದೆ. ಸೊ ಅನೇಕರು ಸುಲಭವಾದಂತಹ ದಾರಿ ಇದು ಅನ್ನುವಂಥ ರೀತಿಯಲ್ಲಿ ಈ ವೃತ್ತಿಗೆ ಇಳಿದಿರುವಂಥದ್ದನ್ನು ನಾವು ಕಾಣ್ಬೋದು. ಒಂದು ಕಡೆ ದುಡಿಯುವಂಥ ಶಕ್ತಿ ಇದ್ರೂ ಕೂಡ ಇವತ್ತು ಭಿಕ್ಷಾಟನೆಯನ್ನು ಮಾಡ್ತಾ ಇರುವಂತಹದನ್ನು ಒಂದು ದಾರಿ ಆದರೆ, ಸೊ ಶಕ್ತಿ ಇಲ್ಲದೆ ಅಥವಾ ಬೇರೆ ದಾರಿನೇ ಇಲ್ಲದೆ ಆ ಪರಿಸ್ಥಿತಿಯ ಒತ್ತಡಕ್ಕೆ ಸಿಲುಕಿ ಭಿಕ್ಷಾಟನೆಯನ್ನು ಮಾಡ್ತಾ ಇರುವಂತಹ ಇನ್ನೊಬ್ಬ ಗುಂಪು, ಇನ್ನೊಬ್ಬ ಭಿಕ್ಷುಕರ ಗುಂಪು ನಮ್ಮ ಕಣ್ಣೆದುರಿಗೆ ಕಾಣಿಸ್ತಾ ಇದೆ. ಸೊ ಇವರಿಗೆಲ್ರಿಗೂ ಕೂಡ ಒಂದು ಅಂತ್ಯವನ್ನು ಅಥವಾ ಈ ಸಮಸ್ಯೆಯ ಅಂತ್ಯವನ್ನು ನಾವು ತಾರ್ಕಿಕವಾಗಿ ಕಾಣಬೇಕಾದಂಥ ಅನಿವಾರ್ಯತೆ ಇವತ್ತು ನಮಗೆ ಜರೂರಿದೆ. ಇಲ್ಲವಾದರೆ ನಾವು ಇನ್ನೂ ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷಗಳು ಕಳೆದ್ರೂ ನಾವು ಹಾಗೆಯೇ ಏನು ಭಿಕ್ಷಾಟನೆ, ನಿರುದ್ಯೋಗ, ಬಡತನ, ಆಹಾರ ಸಮಸ್ಯೆ, ನೀರಿನ ಸಮಸ್ಯೆ, ಇಂತಹ ಸಣ್ಣ ಪುಟ್ಟ ಸಮಸ್ಯೆಗಳು ಸಮಸ್ಯೆಗಳು ಅಂತ ಅದನ್ನು ಇನ್ನಷ್ಟು ಹೆಚ್ಚುಗೊಳಿಸ್ಕೊಳ್ತಾ ಬದುಕಬೇಕಾದಂತಹ, ಮುಂದುವರಿಯಬೇಕಾದಂತಹ ಅನಿವಾರ್ಯತೆ ನಮ್ಮ ಜೊತೆಯಲ್ಲೇ ತೋಗಿದೆ. ಈ ಕಾರಣದಿಂದ ನಮಗೆ ಈ ರೊಟ್ಟಿ ಅನ್ನುವಂತಹ ಒಂದು ಲೇಖನ ಕತೆ ಬಹಳಷ್ಟು ಮುಖ್ಯ ಆಗುತ್ತೆ. ಅದನ್ನು ಮುಂದಿನ ತರಗತಿಯಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ನಮಸ್ಕಾರ.